Dandeli Dandeli Molangi park. ಇಲ್ಲಿ ನೋಡ್ರಿ Kali ನದಿ ಕಾಣೋದಿಲ್ಲ, ಸೂಪರ್ Kali ನದಿ. ಇಲ್ಲೆಲ್ಲ River rafting ಅವು ಇವೆಲ್ಲ ಆಟ ಎಲ್ಲ ನಡೀತಾವ ಬೇಕಾದ. ದಾಂಡೇಲಿಯ molangi molangi falls park. ಇಲ್ಲೇ ನೀರಿನ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ಬೋದು, ರಿಲ್ಯಾಕ್ಸ್ ಆಗ್ಬೋದು. ಇಲ್ಲಿ ಗೇಟ್ನಾಗ ಪ್ರತಿಯೊಬ್ಬರಿಗೆ ಮೂವತ್ತು ರೂಪಾಯಿ. ಇಲ್ಲಿ ಗಾಡಿ ಪಾರ್ಕಿಂಗ್ ಅಲ್ಲಿ ಕಾಣತೈತಲ್ಲ, ಅದೆಲ್ಲ Kali ನದಿ ಇರುತ್ತೆ. ಅದೇ ಅಡ್ಡಾಡ್ ಹೋಗೋಣಂತ ಬಂದು. ಇಲ್ಲೇನು ಊಟದದು ಏನೇನೈತೆ ಕೇಳೋಣ ಸ್ನೇಹಿತರೆ. ಇದು ಕ್ಯಾಂಟೀನ್ ಇದಿಲ್ಲ. ಕ್ಯಾಂಟೀನ್ ಏನ್ರಿ? ಮಿನಿ ಕ್ಯಾಂಟೀನ್.
ಹಾಂ ಸರ್.
ಏನೇನು ಸಿಗ್ತೈತ್ರಿ ಇಲ್ಲೇ?
ಸರ್, ಮಜ್ಜಿಗೆ, masala, vada pav, veg rice, egg rice, chicken kebab, boiled egg.
ಒಟ್ಟ ಮತ್ತು chicken biryani
Chicken biryani Sunday ಒಂದೇ ಸರ್.
ಒಂದೇ ದಿವಸ ಏನ್ರಿ? ರಶ್ ಇದ್ದಾಗ ಸುಮ್ಮನೆ ಇಲ್ದ್ರೆ ವೇಸ್ಟ್ ಆಗ್ತದೆ.
ಹಾಂ, ಸುಮ್ಮನೆ ವೇಸ್ಟ್ ಸರ್.
ಕರೆಕ್ಟ್. ಸ್ನೇಹಿತರೆ, ಇಲ್ಲಿ ಬಂದ್ರೆ ಅಂದ್ರೆ ಇಲ್ಲಿ ಅದು ಊಟ ಅದು ಮಾಡ್ಬೋದು ನೀವು, ಎಲ್ಲ ವ್ಯವಸ್ಥೆ ಐತಿ ಇಲ್ಲಿ. ಕರೆನ ಕಂದಂಗೆ ಕಂದವ ಮಳೆ ನೀರು ಗೀರು ಬಿತ್ತಂದ್ರೆ ಇದು ಐತ್ರಿ.
ಈ ಕಡೆ ಜಸ್ಟ್
ಬರೀ ನೋಡ್ಕೊಂಡ್ ಬರೋದಷ್ಟೇ. ಈಗ ಆಟ ಆಡೋದೊಂದು ಏನಾರ ಬೇಕಂದ್ರೆ ನಮ್ಗೆ ಇಲ್ಲೇ ಕೆಳಗ್ರಿ
ಇಲ್ಲೇ ಕೆಳಗಡೆ ಇದೆ.
ಸ್ನೇಹಿತರೆ. ವಾಟರ್ ಆಕ್ಟಿವಿಟೀಸ್ ಆಡೋದಿತ್ತಂದ್ರೆ ಇಲ್ಲೇ ಐತೆ ನೋಡ್ರಿ. ಹಿಂಗೆ ಎಳ್ದು ಹೋಗ್ರಿ, ಇಲ್ಲ ಇಲ್ಲೇ ಐತೆ ನೋಡ್ರಿ. ನೀರಿಂದ ಇಂದ ಬೋಟಿಂಗ್ ಮಾಡದಾರ ನೋಡ್ರಿ. ಇಂದ Kali ನದಿ ಸೌಂಡ್ ಇಂದ.
ಇಬ್ರು ಬಿಡ.
ಸ್ನೇಹಿತರೆ, ನೀವು ಬರ್ರಿ, ಎಕ್ದಮ್ ಬೆಸ್ಟ್ ಐತೆ ಆಟ ಆಡಕ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಬೋಟಿಂಗ್ ಮಾಡತ್ತಾರ. ನೋಡ್ರಿ ಇಲ್ಲಿ ಬೋಟಿಂಗ್ ಮಾಡತ್ತಾರ. ನಾವು ಹೋಗೋಣ ಈಗ ನೆಕ್ಸ್ಟ್, ನಮ್ದು ಪಾಳೆ ಐತಿ ಈಗ ನಾವು ಹೋಗ್. ಇಲ್ಲೊಂದು ಐತೆ ಸ್ನೇಹಿತರೆ, ಇದನ್ನ ತೊಗೊಂಡು ಹೋದ್ರೆ ಹೆಂಗಂತ ವಿಚಾರ ಮಾಡತ್ತೀವಿ ನೋಡೋಣ. ಎಲ್ಲದಾರ ಇಲ್ಲೊಂದೇ ಸಣ್ಣ ಅದಾವಲ್ಲ ಸಿಂಗಲ, ಸೀದಾ ದಾಂಡೇಲಿಗೆ ಹೋಯ್ತೈತಿ ಇದು. ನೀರಿನ ಸೆಳು ಭಾಳ ಐತಿ, ಅದಕ್ಕೆ ಪ್ರವಾಸಿಗರು ನದಿಗೆ ಇಳಿಯುವುದನ್ನು ನಿಷೇಧಿಸಲಾಗಿದೆ. Tourist entry in the river are strictly.
ದಯವಿಟ್ಟು ಇಳಿಬೇಡ್ರಿ, ಯಾಕಂದ್ರೆ ಶ ನೀರಿನ ಸೆಳು ಭಾಳ ಇರ್ತೈತಿ, ಭಾಳ ಫಾಸ್ಟ್ ನೀರು ಹರಿತಿರ್ತೈತಿ ನೋಡ್ರಿ, ಸೌಂಡ್ ಬರತೈತಲ್ಲ. ಅದಕ್ಕೆ ಅಲ್ಲಿ ಸೇಫ್ಟಿ ಯೂಸ್ ಮಾಡ್ರಿ. ನಿಮ್ದು ಜೀವನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಸ್ನೇಹಿತರೆ. ನಿಮ್ಮ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ನೋಡ್ರಿ ಸ್ನೇಹಿತರೆ. ಇದೈತ್ಲ, ಇದು ಪೂರ್ತಿ ಇದು ನೋಡ್ರಿ, ಇದು ಮೊಳಂಗಿಯ ಪಾರ್ಕ್. ಇದೆಲ್ಲ Kali ನದಿ ಅಲ್ಲಿ ಕಾಣತೈತ್ಲ, ಇದೆಲ್ಲ ಮೊಳಂಗಿ ಗಾರ್ಡನ್, ಇದೆಲ್ಲ ಜಂಗಲ್ ನೋಡ್ರಿ. ಇಂಥ ಸುಂದರವಾದ ತಂಪಾದ ಸ್ಥಳಗಳೊಳಗೆ ಅಡ್ಡಾಡ್ಬೇಕು ಸ್ನೇಹಿತರೆ, ಅಂದ್ರೆ ಮಜಾ ಬರ್ತೈತಿ. ನೋಡ್ರಿ ಇಲ್ಲಿಂದ ಹೆಂಗೆ ಕಾಣ್ತೈತಿ. ಇಲ್ಲಿಂದ ಜೋಕಾಲಿ ಆಡ್ರೆ ನದ್ಯಾಗ ಹೋದಂಗೆ ಆಗ್ತೈತಿ. ಇದು ಇದು ಪಾರ್ಕ್ ಇದು ನೋಡ್ರಿ. ಇಲ್ಲಿ ಇದ್ರೊಳಗೆ ಆಡಿದ್ರೆ ಹೆಂಗೆ ಅನಿಸ್ತೈತೆ ತೋರಿಸ್ತೀನಿ ತಡ್ರಿ ನಿಮ್ಗೆ. ಸೀದಾ ನದಿ ಒಳಗೆ ಹೋದಂಗೆ ಅನಿಸ್ತೈತೆ ಸ್ನೇಹಿತರೆ ಇದು ಇಲ್ಲಿಂದ. ನೋಡ್ರಿ ನೋಡ್ರಿ ಇಲ್ಲ ಶುಯ್ ಟಪಕ್ ಶುಯ್ ನೋಡ್ರಿ, ಸೀದಾ ನದಿ ಒಳಗೆ ಹೋದಂಗನ. ಅಲ್ಲಿ ಹೋಗೊಂಬರ್ರಿ ಸ್ನೇಹಿತರೆ. ನೀರು ಬರ್ತೈತೇನ ಇದು? ಇದು ಎಲ್ಲ ಕಡೆ ಇರ್ತೈತಿ ಇದು ನೋಡ್ರಿ. ಹಳಿಯಾಳದಿಂದ ಇಪ್ಪತ್ತ ಆರು ಕಿಲೋಮೀಟರ್ ಆಗ್ತೈತಿ ಇದು. ಭಾಳ ದೂರ ದೂರಿಂದ ಜನ ಬರ್ತಾರೆ. ನೀವು ಬಂದು ರೆಸಾರ್ಟ್ ಒಳಗೆ ಉಳ್ಕೋಬೋದ, ನೀರಿನ ಆ್ಯಕ್ಟಿವಿಟೀಸ್ ಮಾಡ್ಬೋದ, ಬೇಕಾದಷ್ಟು ಜಾಗ ಬೇಕಾದಷ್ಟು ಪ್ಲ್ಯಾನ್ಗಳು ಪ್ಯಾಕೇಜ್ಗಳು ಸಿಗ್ತಾವ ನೋಡ್ರಿ. ಅಲ್ಲಿ ಕೆಳಗೆ ಹೋಗಿ ನೋಡುವಂಗೂ ಇದನ್ನ ಮಾಡ್ಯಾರ. ವಾ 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 ವಾ, ಬ್ಯೂಟಿಫುಲ್. ಹಂಗೆ ಬಂದ ಹಿಂಗೂ ಬರ್ಬೋದು, ಹಿಂಗೆ ಹೋಗಿ ಹಂಗೂ ಹೋಗ್ಬೋದು. ಮ್ಯಾನ್ ಇಲ್ಲಂತ ಇದು ಮೆಟ್ಲ ಮಾಡ್ಯಾರ ನೋಡ್ರಿ ಇಲ್ಲಿ. ಓ ಮೈ ಗಾಡ್, ಇಲ್ಲಿಂದ ಭಾರಿ ಕಾಣ್ತೈತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ.
ನೋಡಿ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ ಐತಿ ವಾತಾವರಣ. ಹಿಂದೆಲ್ಲ ನದಿ ಹರಿಯಾಕತೈತಿ. ಬ ಮಳೆಗಾಲನಾಗೆಲ್ಲ ಬುಡಕ್ ನೀರ್ ಬರ್ತೈತ್ರಿ ಇದು.
ಹಾ,
ಮಳೆಗಾಲನಾಗೆಲ್ಲ ಬುಡಕ್ ನೀರ್ ಬರ್ತೈತಿ.
ಹೌದಾ?
ಹ್ಮ್ ಕೆಳಗೆ ಎಲ್ಲೆ ಇಲ್ಲಿ ನೋಡ್ರಿ, ಎಷ್ಟು ಫೋರ್ಸ್ ಐತಿ ನೀರಿಂದ.
ಇಲ್ಲಿ ಭಾರಿ ಸೀನ್ ಐತದ ಈಗ.
ಈಗ ಇದನ್ನ ಬೋಟ್ ರಾಫ್ಟಿಂಗ್ ಮಾಡಕ್ ಹೋಗೋಣ ಸ್ನೇಹಿತರೆ, ನಡ್ರಿ ಹೋಗೋಣ. ನೋಡ್ರಿ ಇಲ್ಲೆಲ್ಲ ಫೋರ್ಸ್ ಐತಿ ಸಿಕ್ಕಾಪಟ್ಟೆ. ಅಲ್ಲಿ ಮಟನು ಎಲ್ಲ ಕಲ್ಲುಗಳು ಅದಾವ ಪೂರ್ತಿ. ಅಲ್ಲಿ ಕಾಣತಾವಲ್ಲ, ಅಲ್ಲಿ ಮಟನು ಕಲ್ಲುಗಳು ಅದಾವ. ಅಲ್ಲಿ ನೋಡಿ ನೀರ್ ಮಾತ್ರ ಜೋರ್ ಐತಿ, ಭಾಳ ಸ್ಪೀಡ್ ಐತಿ.
आई तिथे मच्छी आई तिथे मच्छी हा पाय घातला, पाय कटतो बघा.
ಸ್ನೇಹಿತರೆ ನೀವು ಬರ್ರಿ, ಇಲ್ಲೆಲ್ಲ ಗಾರ್ಡನ್ ಗಿರ್ಡನ್ ಎಲ್ಲ ಅಡ್ಡಾಡಕೋದು ಭಾರಿ ಬೆಸ್ಟ್ ವಾತಾವರಣ ಐತಿ. ಬರುವಾಗ ಊಟ ಅದು ತೊಗೊಂಬಂದ್ರಿ ಅಂದ್ರೆ ಇನ್ನೂ ಬೆಸ್ಟ್, ಎಕ್ದಮ್ ಪ್ಲೇ ಬೆಸ್ಟ್ ಐತಿ. ಇಲ್ಲೇ ಸಣ್ಣ ಪುಟ್ಟ ಊಟದಷ್ಟೇ ವ್ಯವಸ್ಥೆ ಆಗ್ತೈತಿ. ದೊಡ್ಡ ಪ್ರಮಾಣ ಏನಾರ ಬೇಕಂತಂದ್ರೆ ನೀವು ತೊಗೊಂಬರ್ರಿ. ನೀವು ಅಬ್ಸರ್ವ್ ಮಾಡ್ಬೋದು. ಬಿಸಿಲೈತಿ, ಮ್ಯಾಲೇನು ಹಾಕಿಲ್ಲ. ಈವ್ನಿಂಗ್ ಅದು ಬಂದ್ರೆ ಒಂದು ಇದನ್ನ ಮಾಡ್ಯಾರ ನೋಡ್ರಿ, ಈ ಥರ ಈ ಥರ ಇದನ್ನ ಮಾಡ್ಯಾರ, ಕುಂದ್ರಾಕ ಇದನ್ನೆಲ್ಲ ಮಾಡ್ಯಾರ. Kali ಹಾಗೂ ವನದೇವತೆ ನೆಲೆಸಿರುವ ತಾಣ ಗಲೀಜು ಮಾಡಬೇಡಿ. ಇಕೋ ಪಾರ್ಕ್ ಮೌಳಂಗಿ ನೋಡ್ರಿ, ಚಂದ ಬೋರ್ಡ್ ಹಾಕ್ಯಾರ, ಅಲ್ಲೂ ಆಟ ಆಡತ್ತಾರ. ಇಲ್ಲಿ ಒಂದು ಸೀನ್ ನಿಂತು ನೀವು ನೋಡ್ಬೋದು. ಇಲ್ಲಿ ಒಂದು ಇಲ್ಲಿ ನೀವು ಬರ್ತಾರಲ್ಲ ಮೌಳಂಗಿ ಪಾರ್ಕಿಗೆ ಬಂದ ಕೂಡ ಇಲ್ಲೆಲ್ಲ ನೋಡಿ ಅಬ್ಸರ್ವೇಷನ್ ಮಾಡ್ಕೊಂಡು ಇಲ್ಲಿ ಬಂದು ಇಲ್ಲಿ ಮೀನುಗಳ ಕ ನೀರೊಳಗೆ ಕಾಲು ಬಿಡೋದು. ಫಸ್ಟ್ ಏನು ಮಾಡ್ರಿ, ಹಿಂಗೆ ಕಾಲು ತಕೋರಿ, ತಂಪಾಗ್ರಿ.
ನೀವು ಯೂಟ್ಯೂಬ್ ಒಳಗೆ ಹಾಕ್ತಾನ ತಗೋರಿ, ಫುಲ್ ಜನ ಬರ್ತಾರೆ.
ಏ ಹಾಂ, ನಮಸ್ಕಾರ.
ನಮಸ್ಕಾರ ಸರ, ನಿಮ್ಮ ಹೆಸರು ಏನ್ರಿ?
ನಾವು ರಾಮು ಕಲಾಲ್.
ರಾಮು ಕಲಾಲ್ ಅಂತ ಹೇಳೋರು ಇಲ್ಲೇ ಇರ್ತಾರ. ಈಗ ಈ ಥರದ ವಿಶೇಷತೆನೂ ಹೇಳ್ತಾರ. ಆಚೆ ಕಡೆ ಹಿಂಗೆ
ತಿಂತಾರ. ಏನು ಒಂದು ಸೆಕೆಂಡ್, ಏನಾಗೋದಿಲ್ಲ ರೀ,
ಗಿಡ ಏನಾಗಲ್ಲ,
ಹೋಗ್ರಿಪ್ಪ.
ಏನಾಗ ಏನಾಗಲ್ಲ, ಏನಿಲ್ಲ.
ಏನ್ ಮಾಡಂಗಿಲ್ಲ ಗಿಡ.
ಆಮೇಲೆ ನೀವು ಎತ್ತಾಗಂಗಲ್ಲ.
ಆಹಾ, ಗುಳು ಗುಳು ಮಾಡತ್ತಾವ ಸ್ನೇಹಿತರೆ ಕಾಲೆಲ್ಲ. ಆ ಕಡೆ ನಡಿ ವಿಡಿಯೋ ಗೋವಿಂದ. ಏನ್ ತಿನ್ನತಾವಲ್ಲ
ಅವ ಸ್ಕಿನ್ ಹಾಳಾಗಿರ್ತೈತ್ಲಾ, ಅದ್ ಕಚ್ ಕಚ್ ಇದ್ ಮಾಡ್ತದ.
ಏನಿಲ್ಲ. ಹಾಂ,
ನೋಡಿಲ್ಲ, ಕಾಲ್ ನೋಡು, ಕಾಲ್ ಕಡೆ ಇಡಿ ಕಟಾಡ್ಸಕ್ಕಾಗತ್ತವ.
ಹಿಡ್ದಂತ ಹಿಡ್ಕೋ,
ಏ ಆಗಲ್ಲ ಅಂತ ಏನು ಸಣ್ಣ ಮಕ್ಳು ಇರ್ತಾರೆ ಹೇಳ್ರಿ.
ಹೋರಿಪ್ಪ, ನನಗೊಂದು ನಮೂನೆ ಆಗತ್ತ.
ಹಿಡಿ, ಏನಾಗಲ್ಲ.
ಏನಾಗಲ್ಲ ರೀ, ನಡಿತೈತೆ ಚಲೋ. ಹಾಂ, ಕೊಡ್ರಿ, ಆರಾಮ್ ಕೊಡ್ರಿ.
ಸ್ನೇಹಿತರೆ ನೋಡ್ರಿ, ಇಲ್ಲೇ ಹಿಂಗ್ ತಿನ್ನತಾವ ಮೀನ ಎಲ್ಲ, ಕಾಲ್ ರಿಲ್ಯಾಕ್ಸ್ ಮಾಡತ್ತಾವ ಎಲ್ಲ ಅದ ನೋಡ್ರಿ. ಗುಲು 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 ನೋಡ್ರಿ, ಫುಟ್ ಮಸಾಜ್. ಇವು ಸ್ಪೆಷಲ್ ಬ್ಯಾರೆನ ಬರ್ತಾವೇನ್ರಿ ಸರ್? ಇವು ಇವು ಇವಕ್ಕರ್ ಕ್ವಾಲಿಟಿನ ಬೇರೆ.
ನೋಡಿ ಸ್ನೇಹಿತರೆ, ಇಲ್ಲಿ ಕಾಲಿಗೆ ಹೆಂಗ್ ಮುಕ್ರವ.
ನೀವು ಸಾಕೋರ್ ಯಾರ್ರಿ?
ಆಹಾ ಮತ್ತೆ ಅದನ್ನ ಬಿಟ್ರೆ ಇಂದ ಆಟಗಳು ಕಾಳುಗಳು.
ಅದು ಬಿಟ್ಟ ಗುಳಿಗೆ
ಒಬ್ರಿಗೆ ಎಷ್ಟೋ ತನ ಇದನ್ನ ಮಾಡ್ತಾರೆ ಸರ್ ಇದು.
ಇದು ಜನ ಇಲ್ಲ ಅಂತ ಹೇಳ್ತಾರೆ.
ಹಾ ಸ್ನೇಹಿತರ ನೋಡ್ರಿ, ಇದು ಹತ್ತು ನಿಮಿಷಕ್ಕೆ ನೂರು ರೂಪಾಯಿ ತಗೋತಾರ ನೋಡ್ರಿ.
ಅಂದ್ರೆ ಈ ಜನ.
ಈಗ ಜನಗಳು ಇಲ್ದದಕ್ಕೆ ಡಿಸ್ಕೌಂಟ್ ನಮಗೆ. ಜನಗಳು ಇದ್ರಿ ಇಲ್ಲಿ ಕಾಲಿಡಾಕ ಜಾಗ ಸಿಗಂಗಿಲ್ಲ ನಿಮಗೆ.
ಹಾಂ, ಈ ನಂಬರ್ ಹಚ್ತಾರೆ.
ಹಾ ಮತ್ರಿ ನಮ್ದು ಲಕ್ ಇದು ಇವತ್ತು, ಮತ್ತೆ ರಶ್ ಇಲ್ಲ
ಇಲ್ಲ, ರಶ್ ಇಲ್ಲ.
ನೋಡಿ ಸ್ನೇಹಿತರೆ, ಎಷ್ಟು ಚಂದ ಆಕೈತಿ, ಎಷ್ಟು ಆರಾಮ್ ಅನಿಸ್ತೈತಿ.
ಅವತ್ತು ಅದ ಕೆಲಸ ಮಾಡ್ತಾರೆ.
ಹಾ ಎಷ್ಟು ಸ್ಪೀಡ್ ಹಿಡಿಯತ್ತಾವಂದ್ರಿ ಅವ. ಹೋಗೋನ್ ಗೋವಿಂದ.
ಹ್ಞೂ, ನೋಡ್ರಿ ಆಟೋ.
ಸ್ನೇಹಿತರೆ, ಇಲ್ಲಿ ನೀವು ಸ್ವಲ್ಪ ಜಳಕ ಮಾಡ್ಬೋದು ಇಲ್ಲಿ ಈ ಪಾಯಿಂಟ್ ಒಳಗೆ. ಅಲ್ಲಿ ದಗ್ಗ ಕಟ್ಟ್ಯಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡಿದ್ರಲ್ಲ, ಕೆಳಗೆಲ್ಲ ಹೋಗಿ ಫಿಶ್ ಎಲ್ಲ ನೋಡ್ಕೊಂಬಂದು ಈಗೇನೈತಲ್ಲ, ಈಗ ಬೋಟಿಂಗ್ ಒಂದು ಆಡ್ಬಿಡೋಣ. ಬೋಟಿಂಗ್ ಆಡಿ ಮುಂದಿನ ಕಾರ್ಯಕ್ರಮ ಕೈಗೊಳ್ಳೋಣ. ಜನ ಬರದಾರ ನೋಡ್ರಿ ಸ್ನೇಹಿತರೆ. ಇನ್ನದ ಸ್ನೇಹಿತರೆ, ವಾಟರ್ ಆಕ್ಟಿವಿಟೀಸ್ ಆಡೋದಿತ್ತಂದ್ರೆ ಇಲ್ಲೇ ಐತೆ ನೋಡ್ರಿ. ಹಿಂಗೆ ಎಳ್ದು ಹೋಗ್ರಿ, ಆಟ ಆಡ್ರಿ, ದಮ್ ಮಸ್ತ್ ಐತಿ. ಅಲ್ಲಿ ಬೋಟ್ ಹೋಗೈತಿ, ಈಗ ಬರ್ತೈತಿ, ವೇಟ್ ಮಾಡತ್ತೀವಿ. ಬಂತಂದ್ರೆ ಇಲ್ಲೇ ಐತ್ಲ, ಇದ್ರಾಗ ಹೋಗಿ ಹೋಗ್ಬಿಡೋಣ. ಈ ಸೈಡ್ ಆಗತ್ತದೆಲ್ಲ ಕ್ಲಿಪ್ ತೋರಿಸ್ತೇನೆ ನಿಮಗೆ. ಹಿಂಗೆ ಹೋಗ್ಯಾರ ಒಂದ್ ರೌಂಡ, ಬಂತಂದ್ರೆ ನಾವು ಹೋಗೋಣ ಈಗ ಅದ್ರಾಗ. ಓಕೆ ಸ್ನೇಹಿತರೆ, ಬರ್ರಿ ಮೊಳಂಗಿಗೆ, ಸೂಪರ್ ಪ್ಲೇಸ್. ಏನಂತಂದ್ರೆ ಇಲ್ಲಿ ಬಂದು ಕೌಂಟ್ರ್ನ್ಯಾಗ ಒಬ್ರಿಗೆ ನೂರು ರೂಪಾಯಿ. ಇಲ್ಲಿ ಕೌಂಟ್ರ್ನ್ಯಾಗ ಟಿಕೆಟ್ ತಗೋರಿ.
ಚಿಲ್ಲರ್
ಗೋವಿಂದ ಅವ್ರು ತಗೋದಾರ ನಮ್ಮ ಟಿಕೆಟ್.
ಕೊಡ್ತೀರಾ ಆಮೇಲೆ ಕೊಡ್ತೀರಾ?
ಅಲ್ಲೈತ್ಲ, ಈಗ ಹೊಂಟಾರಿಗೆ ಅವ್ರ ಅವ್ರ ಜೋಡಿ ನಾವು ಹೋಗೋದು ಈಗ.
Two hundred rupees, two hundred ಆಮೇಲೆ.
ಟೂ ಹಂಡ್ರೆಡ್ ಅಲ್ಲ?
ಪರ್ ಪರ್ಸನ್ ಹಂಡ್ರೆಡ್ ಏನ್ರಿ ಸಣ್ಣ ಹುಡುಗರಿಗೆ?
ಹೌದು, ಸಣ್ಣ ಹುಡುಗಿಗೆ ಟ್ವೆಲ್ ಇಯರ್ಸ್ ಅಬೋ.
ಹಾಂ, ಎಷ್ಟು ಗಂಟೆ?
ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆ ತನಕ.
ಹಾಂ, ಟೋಟಲ್ ಆತ್ರಿ. ಆಮೇಲೆ ಇಲ್ಲಿ ಇದು boating timing
Boating timing same.
ಹಿಂಗೆ ಹೋಗಿ ಹಿಂಗೆ ಬರೋದಾ?
ಹಾಂ, ಈಗ ಹೋಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ರೌಂಡ್ ಆಗುತ್ತೆ.
ಅಷ್ಟು ರೌಂಡ್ ಆಗ್ತೈತಿ. ಓಕೆ ಸ್ನೇಹಿತರ, ಹೋಗೋಣ ನೋಡ್ರಿ ಈಗ. ಟಿಕೆಟ್ ತಗೊಡ ನೋಡ್ರಿ ಸ್ನೇಹಿತರ, ಹೋಗೋಣ ಈಗ ಅಲ್ಲಿ. ನಡ್ರಿ ಹೋಗೋಣ. ಆ ಸಣ್ಣ ಹುಡುಗರಿಗೆ ತಗೊಳಂಗಿಲ್ರಿ ಎಲ್ಲ.
ತಗೊಳಂಗಿಲ್ಲ ಅಲ್ಲ ಅವ್ರಿ.
ಏ ಅಲ್ಲಿ ಮೊಸಳೆ ಅದಾವ ಅಂತ ಹಿಡ್ಕೊ ಇದೆ ಆತು.
ಹಾಕೋನಿ ಇಡ.
ಹೆಂಗಿದೆ ಈ ತರ ನೋಡಿ ನೋಡ್ರಿ.
ಬಾಬಾ ಇತ್ತೆ ಬಗ आई.
ಇಲ್ಲಿ ಸಗळे इथेच.
ಇದ್ರ ನೋಡ್ರಿ
कवडं लांब दिलं होतं काय ते दिसते त्यांना गेलं होते कार कळलं.
ನೋಡಿ ಸ್ನೇಹಿತರೆ, ಇಲ್ಲೇ ಮಿಡ್ಲ್ ಬಂದೇವ್ ನಾವು ಈ Kali ನದಿ ಒಳಗೆ. ಇದು ಮೊಳಂಗಿ ಬೋಟಿಂಗ್
हा सेल्फी
ನಡಿ.
ಹಂಗಲ್ಲ, ಸೆಲ್ಫಿ ಸೆಲ್ಫಿ.
असं
ಸ್ನೇಹಿತರೆ ನೋಡ್ರಿ, ಹಳ್ಯಾಳದವ್ರು ಎಲ್ಲೆಲ್ಲ ನಮಗ್ ಮತ್ತೆ ಭೇಟಿ ಆದ್ರ.
कसं पाहायचं काढील ऑप्शन थोडी ते नाही
ದೊಡ್ಡ ನದಿ Kali ನದಿ
बाबा एवढं फोटो काढू.
ನೋಡ್ರಿ ಇದು.
हा.
हम्म. त्यास साईड पासून फोटो काढू का
ಆದ್ರೆ ರಾಫ್ಟಿಂಗ್ ಎಲ್ಲಿಂದ ಚಾಲೂ ಆಗ್ತೈತಿ?
गणेश गणेश
ಅಲ್ಲಿಂದ ಯಾರಾದ್ರೂ ಡೈಲಿನೂ ಮಾಡ್ಬೋದ?
काय?
ಇಲ್ಲ ಹೇಳ್ರಿ, ಅಷ್ಟೇ ನೀವು ದೂರ ಕುಂತ ಇದ್ ಮಾಡ್ರಿ ನಡಿತೈತಿ. ಅದ ರೂಲಿಂಗ್ ಐತ್ಲ, ಅದ ಅಲ್ಲಿ ಅಷ್ಟೇ ಏನೋ, ಅದು ಭಾಳ ನಡಕ್ ಹೋಗಿಲ್ರಿ ಅದು.
तुम्ही मारून लय जमत नाही इकडे. सगळे बी उलाला तर घरला इकडे. हा कोण मारले करते कसं आता चालू करला मग गाडी. आता जाऊले.
हो बाबा होय.
ಡ್ರೈವರ್ ಸ್ಪೀಡ್ ಇರ್ಬೇಕ್ರಿ.
हा.
ಇರ್ತಾನೆ ಈಗ ಅವ. ನಾ ನಾ ಒಬ್ಬನ ಹೋಗ್ತೇನೆ, ನೀವು ಇಳೀರಿ ಅಂತಾನೆ ಈಗ ಅವ.
अच्छा मी या म्हणून रडता बघ आता.
ಹಿಂಗ್ ಹೋಗಿ ಹಿಂಗ್ ಒಂದ್ ರೌಂಡ್ ಹೊಡೆದ್ ಹಿಂಗ್ ಬಂದು ನಾವು ರೌಂಡ್
हे गुंपर अंतर एक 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 तसल्याच गावाली क्या मस्त नाही तर मी तसली करायला होतो.
ಅಂತೀಗ ನೋಡ್ರಿ ಇಲ್ಲಿ. ನಾವು ಬಂದು ಈಗ ನೀರೊಳಗೆ ಹೋದಂಗನ ಆಗತೈತಿ ಈಗ. ಓಕೆ, ನೀವು ಬಂದಾಗ ಮಿಸ್ ಮಾಡ್ಕೋಬೇಡ್ರಿ, ಆಟ ಆಡೇ ಬಿಡ್ರಿ. ಚೇಂಜ್ ತಗೊಂಡಿ ಗೋವಿಂದ ಬಾ.
ಮತ್ತ ಬೇಸಿಗೆ ಬೇಸಿಗೆಗಾಲ ಒಳಗ ಇದು ಮಜಾ ಬರೋದ್ರಿ, ನೀರಿಂದ ಆಟ ಬೇಸಿಗೆಗಾಲ ಒಳಗ ಮಜಾ ಬರೋದು. January, February, March, April, May mutton ನಡಿತೈತ್ರಿ. ಇಲ್ಲಿ ಸಂಕ್ರಾಂತಿ ದಿನ ಇಲ್ಲ ಒಟ್ಟ ಜಾಗ ಹಚ್ಚಾಕ ಜಾಗ ಸಿಗಂಗಿಲ್ರಿ ಇಲ್ಲಿ ಅಷ್ಟ.
ಇಲ್ರಿ, ನಮ್ಮ ಮನೆ ಕಡೆನು ಜನ ಹೊಲ ಹಾ ಫುಲ್
ಅಲ್ಲಿ ನಿಮ್ ಇದಕ್ಕೆ ಅಲ್ಲಿ
ಮನೆ ಮುಂದೆ ನಿಂದ್ರಾಕು ಜಾಗ ಇರಲ್ಲ ರೀ, ಅಷ್ಟೆಲ್ಲ ಗಾಡಿ ಪಾರ್ಕ್ ಮಾಡಿರ್ತಾರೆ.
ಹಾ ಇಲ್ಲಿದ್ ಬಾ ಸಣ್ಣ ಜಾಗ ಆಗ್ತೈತ್ರಿ ಇದು ಹಂಗ ನೋಡಿದ್ರೆ.
ಹಾ.